ಅದೊಂದು ಸುಂದರವಾದ ವಿಶಾಲವಾದ ಹುಲ್ಗಾವಲು. ಅಲ್ಲಿ ನಾನಾ ವಿಧದ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು ವಾಸವಾಗಿತ್ತು. ಒಂದು ದಿನ ಅಲ್ಲಿ ಒಂದು ಕತ್ತೆ ಹುಲ್ ಮೇಯ್ತಿತ್ತು. ಅದೇ ದಾರಿಯಲ್ಲಿ ಬರುತ್ತಿದ್ದ ಹುಲಿಯೊಂದು ಕತ್ತೆಗೆ ಹೇಳುತ್ತೆ, ಹುಲ್ಲು ಎಷ್ಟೊಂದು ಹಸಿರಾಗಿದೆ ಅಂತ. ಕತ್ತೆ ಹುಲಿಗೆ ಹೇಳುತ್ತೆ, ಇಲ್ಲ ಇಲ್ಲ, ಹುಲ್ಲು ನೀಲಿಯಾಗಿದೆ ಅಂತ. ಹುಲಿ ಮತ್ತೆ ಹೇಳುತ್ತೆ, ಇಲ್ಲ, ಹುಲ್ಲು ಹಸಿರು. ಅವರಿಬ್ಬರ ನಡುವೆ ಚರ್ಚೆ ಬಿಸಿಯಾಯಿತು ಮತ್ತು ಇಬ್ಬರೂ ತೀರ್ಮಾನ ಮಾಡ್ತಾರೆ, ಯಾರು ವಾದ ಸರಿ ಅಂತ ತಿಳಿಯೋದಿಕ್ಕಾಗಿ ಕಾಡಿನ ರಾಜನಾದ ಸಿಂಹದ ಮುಂದೆ ಹೋಗೋಣ ಅಂತ. ಸಿಂಹದ ಮುಂದೆ ಬಂದ ಕೂಡಲೇ ಕತ್ತೆ ಕೂಗುತ್ತೆ, ಮಹಾಸ್ವಾಮಿ, ಹುಲ್ಲು ನೀಲಿ ಬಣ್ಣಕ್ಕಿದೆ ಅನ್ನೋದು ಸರಿ ಹೌದಲ್ವೇ? ಸಿಂಹ ಉತ್ತರಿಸುತ್ತೆ, ಇದು ನಿಜವೆಂದು ನೀನು ನಂಬೋದಾದರೆ ಹುಲ್ಲು ನೀಲಿಯಾಗಿದೆ. ಕತ್ತೆ ಮುಂದುವರಿಸುತ್ತೆ, ಹುಲಿ ನನ್ನ ಮಾತನ್ನ ಒಪ್ತಾ ಇಲ್ಲ, ವಿರೋಧಿಸ್ತಾ ಇದೆ, ಮತ್ತೆ ನನಗೆ ಕಿರಿಕಿರಿ ಉಂಟು ಮಾಡ್ತಾ ಇದೆ, ದಯವಿಟ್ಟು ಈ ಹುಲಿಯನ್ನ ಶಿಕ್ಷಿಸಿ ಅಂತ. ರಾಜನಾದ ಸಿಂಹ ಘೋಷಣೆ ಮಾಡುತ್ತೆ, ಹುಲಿ ಇನ್ನು ಮುಂದೆ 5 ವರ್ಷಗಳ ಕಾಲ ಮೌನದಿಂದ ಇರಬೇಕು ಎನ್ನುವಂತಹ ಶಿಕ್ಷೆಯನ್ನ ನೀಡ್ತಾ ಇದ್ದೀನಿ ಅಂತ. ಕತ್ತೆ ತುಂಬ ಸಂತೋಷದಿಂದ ಜಿಗಿದು ತನ್ನ ದಾರಿಯಲ್ಲಿ ಹೊರಟೋಯ್ತು. ಹುಲಿ ಸಿಂಹದ ಶಿಕ್ಷೆಯನ್ನ ಸ್ವೀಕರಿಸಿತು. ಆದರೆ ಹೊರಡೋದಕ್ಕಿಂತ ಮುಂಚೆ ಸಿಂಹವನ್ನ ಕೇಳುತ್ತೆ, ಹುಲ್ಲು ಹಸಿರು ಬಣ್ಣಕ್ಕಿರೋದು ಸತ್ಯ ಆದರೂ ಕೂಡ ನೀವು ನನ್ನನ್ನು ಯಾಕೆ ಶಿಕ್ಷಿಸಿದ್ರಿ ಅಂತ. ಸಿಂಹ ಉತ್ತರಿಸುತ್ತೆ, ಹೌದು, ವಾಸ್ತವವಾಗಿ ಹುಲ್ಲು ಹಸಿರು ಬಣ್ಣಕ್ಕಿದೆ. ಮತ್ತೆ ಹುಲಿ ಕೇಳುತ್ತೆ, ಹಾಗಾದರೆ ನೀವು ನನ್ನನ್ನು ಶಿಕ್ಷಿಸಿದ್ದಾದರೂ ಯಾಕೆ? ಸಿಂಹ ಉತ್ತರಿಸುತ್ತೆ, ಹುಲ್ಲು ನೀಲಿ ಅಥವಾ ಹಸಿರು ಅನ್ನೋ ಪ್ರಶ್ನೆಗೂ ನಿನಗೆ ನೀಡಲಾಗಿರುವಂಥ ಶಿಕ್ಷೆಗೂ ಯಾವುದೇ ಸಂಬಂಧ ಇಲ್ಲ. ನಿಮ್ಮಂತಹ ಬುದ್ಧಿವಂತ ಜೀವಿಯೊಂದು ಕತ್ತೆ ಜೊತೆಗೆ ವಾದಿಸಿ ಸಮಯ ವ್ಯರ್ಥ ಮಾಡುವಂಥದ್ದು ತಾರ್ಕಿಕವಲ್ಲವಾದಂಥ ಕಾರಣದಿಂದ ಮತ್ತು ಅದರ ಮೇಲೆ ಬಂದು ಅಂತಹ ಪ್ರಶ್ನೆಯಿಂದ ನನ್ನನ್ನು ತೊಂದರೆಗೊಳಿಸಿದ್ದಕ್ಕಾಗಿನ ಈ ಶಿಕ್ಷೆಯನ್ನು ನೀಡ್ತಾ ಇದ್ದೀನಿ ಅಂತ. ಸತ್ಯ ಅಥವಾ ವಾಸ್ತವದ ಬಗ್ಗೆ ಕಾಳಜಿ ವಹಿಸದೇ ಇರತಕ್ಕಂತಹ, ಆದರೆ ಅವರ ನಂಬಿಕೆಗಳು ಮತ್ತು ಭ್ರಮೆಗಳ ವಿಜಯವನ್ನು ಮಾತ್ರ ಬಯಸುವಂತಹ ಮೂರ್ಖರೊಂದಿಗೆ ವಾದಿಸೋದು ಯಾವತ್ತೂ ಕೂಡ ಸಮಯದ ವ್ಯರ್ಥ ಬಳಕೆಯಾಗತ್ತೆ.